ಉಪ ವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿಯವರ ಕಾರ್ಯಕ್ಷಮತೆಗೆ ಮೆಚ್ಚಿ ವ್ಯಂಗ್ಯ ಚಿತ್ರದ ಮೂಲಕ ಗೌರವ ಸಲ್ಲಿಸಿದ ರಾಜ್ಯ ಪ್ರಸಿದ್ಧ ವ್ಯಂಗ್ಯ ಚಿತ್ರಗಾರ ಜಿಎಂ ಬೊಮ್ಮನಹಳ್ಳಿ ಶಿರಸಿ ತಾಲೂಕಿನ ಉಪವಿಭಾಗಕ್ಕೆ ಯಾರೇ ಎಸಿಯಾಗಿ ಬಂದರೂ ಅವರವರ ಕಾರ್ಯದಕ್ಷತೆಗೆ ಗೌರವಿಸಿ ಕ್ಯಾರಿಕೇಚರ್ ಅಂದರೆ ವ್ಯಂಗ್ಯ ಭಾವಚಿತ್ರ ನೀಡುವುದನ್ನು ನಮ್ಮ ಶಿರಸಿ ತಾಲೂಕಿನ ರಾಜ್ಯ ಪ್ರಸಿದ್ಧ ವ್ಯಂಗ್ಯ ಭಾವಚಿತ್ರಗಾರ ಜಿಎಂ ಹೆಗಡೆ ಬೊಮ್ಮನಹಳ್ಳಿಯವರು ಸಂಪ್ರದಾಯ ಮಾಡಿಕೊಂಡಿದ್ದಾರೆ ಇಂದು ಎಸಿ ಕುಮಾರಿ ಕಾವ್ಯರಾಣಿ ಅವರಿಗೆ ಶಿರಸಿ ಹಾಗೂ ಭಟ್ಕಳ ಉಪವಿಭಾಗಾಧಿಕಾರಿಯಾಗಿ ಭೂಮಿ ಯೋಜನೆಯಡಿ ಸಾರ್ವಜನಿಕರಿಂದ ತ್ವರಿತಗತಿಯಲ್ಲಿ ಅರ್ಜಿ ವಿಲೇವಾರಿ ಮಾಡಿರುವುದಕ್ಕೆ ಕಂದಾಯ ಇಲಾಖೆಯಿಂದ ಅಭಿನಂದನಾ ಪತ್ರ ನೀಡಲಾಗಿದೆ ಈ ಹಿನ್ನೆಲೆಯಲ್ಲಿ ಅವರ ಕಾರ್ಯಕ್ಷಮತೆಗೆ ಮೆಚ್ಚಿ ಖ್ಯಾತ ವ್ಯಂಗ್ಯ ಚಿತ್ರಕಾರ ಜಿಎಂ ಹೆಗಡೆ ಬೊಮ್ಮನಳ್ಳಿ ಅವರು ಉಪವಿಭಾಗಾಧಿಕಾರಿ ವ್ಯಂಗ್ಯ ಚಿತ್ರ ಕೈಯಲ್ಲಿ ಬಿಡಿಸಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರ ವಾಹನಗಳ ಮಾಲೀಕರೇ ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ದೊರೆಯುತ್ತೆ ಅದು ಕೂಡ ತುಂಬಾ ಹತ್ತಿರ ಕುಮಟಾ ಬಸ್ ಸ್ಟ್ಯಾಂಡ್ ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಒಳಗಡೆ ಇರುವ ಸುಮಂತ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ ನಲ್ಲಿ ಮಹೀಂದ್ರ ವಾಹನಗಳಾದ ಒಲೆರೊ ಎಲ್ಲಾ ಮಾಡೆಲ್ ಗಳ ಹಾಗೂ ಪಿಕಪ್ ಗಳಲ್ಲಿರುವ ಸುಪ್ರೋ ಜೀತೋ ಮೆಕ್ಸಿಮೋ ಇನ್ನಿತರ ಎಲ್ಲಾ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಎಕ್ಸು ವಿ ಫೈಒ ಕೆ ವಿ ಸೈಲೋ ನಿಯೋ ಇನ್ನಿತರ ವಾಹನಗಳ ಆಕ್ಸರೀಸ್ ನಮ್ಮಲ್ಲಿ ಲಭ್ಯ ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ ನಿಮ್ಮ ವಾಹನಗಳ ಕ್ಷಮತೆಯನ್ನ ಹೆಚ್ಚಿಸಲು ಮತ್ತು ದೀರ್ಘ ಬಾಡಿಗೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮಂತ್ಸ್ ನಲ್ಲಿ ಕಾಣುವಂತಹ ಮಹೀಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ ಗೆ ಬನ್ನಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೈನ್ ಫೋರ್ ಏಟ್ ಟು ಸಿಕ್ಸ್ ಟು ಸೆವೆನ್ ಫೋರ್ ಟೂ ಝೀರೋ ಅಥವಾ ಡಬಲ್ ಸೆವೆನ್ ಸಿಕ್ಸ್ ಝೀರೋ ಫೋರ್ ಏಟ್ ಫೋರ್ ಏಟ್ ಫೋರ್ ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಅನುಭವಿಗಳಾದ ಗಣೇಶ್ ಅವರನ್ನ ಸಂಪರ್ಕಿಸಬಹುದು ಅವರ ಮೊಬೈಲ್ ಸಂಖ್ಯೆ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ ನೈನ್ ಫೋರ್ ಏಟ್ ಟೂ ಸಿಕ್ಸ್ ಟೂ ಸೆವೆನ್ ಫೋರ್ ಝೀರೋ ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಆಕ್ಸೆಸರೀಸ್ಗಳು ಕೂಡ ಲಭ್ಯ ಹಿಂದೆ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್ ಕುಮಟಾ ಸುಮನ್ಸ್ ಬಿಲ್ಡಿಂಗ್ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಝೀರೋ ಅಥವಾ 7760484847